ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ ಮಾಸದಲ್ಲಿ 365 ಬತ್ತಿ ದೀಪಾರಾಧನೆ ಎಂದರೆ ಪ್ರತಿದಿನ ಒಂದು ಬತ್ತಿಯನ್ನು ಹಚ್ಚಿ ಪೂಜೆ ಮಾಡುವುದು ಎಂದರ್ಥ. ಹಾಗೆ ಕಾರ್ತಿಕ ಮಾಸದಲ್ಲಿ ಶಿವನಿಗೆ 365 ಬತ್ತಿ ದೀಪಾರಾಧನೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಂದು ಅಡಿಕೆ ಪ್ಲೇಟ್ನ ತಗೊಂಡು ಅರಿಶಿಣ, ಕುಂಕುಮ, ಅಕ್ಷತೆ ಹಾಕಿ ನಂತರ ಅಕ್ಕಿ ಹಾಕ್ಕೊಳ್ಳಿ. ಮತ್ತು ದೀಪ ತಗೊಳ್ಳಿ, ಸ್ವಲ್ಪ ದೊಡ್ಡದೇ ತಗೊಳ್ಳಿ, ನಾನಿಲ್ಲಿ ಚಿಕ್ಕದು ತೊಗೊಂಡಿದ್ದೀನಿ. ದೀಪಕ್ಕೂ ಅಷ್ಟೇ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಕೊಳ್ಳಿ. ನಂತರ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣ ಇಟ್ಕೊಳ್ಳಿ. ಈ ದೀಪವನ್ನು ನೀವು ಶಿವನ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಾದರೂ ಕೂಡ ಹಚ್ಬೋದು. ಏನಾದರೂ ಸಂಕಲ್ಪ ಮಾಡಿ ಹಚ್ಚೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗೆ ಈ 365 ಬತ್ತಿ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಮತ್ತು ಈ ದೀಪಕ್ಕೆ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಮಾತ್ರ ಯೂಸ್ ಮಾಡಬೇಕು. ಮತ್ತು ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ನೀವು ಯಾವ ಇಷ್ಟಾರ್ಥಕ್ಕಾಗಿ ಸಂಕಲ್ಪ ಮಾಡಿ ಹಚ್ಚುತ್ತೀರಾ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಈ ದೀಪವನ್ನು ನೀವು ಊದುಕಡ್ಡಿಯಲ್ಲೇ ಹಚ್ಚಬೇಕಾಗುತ್ತೆ. ಈ ದೀಪವನ್ನು ಕಾರ್ತಿಕ ಸೋಮವಾರಗಳಲ್ಲಿ ಹಚ್ಬೋದು. ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಮುಸ್ಸಂಜೆಯ ವೇಳೆ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು.